ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಫಾಲ್ಗುಣ ಮಾಸದ ಶುಕ್ಲಪಕ್ಷ ದ್ವಾದಶಿ ಧನಿಷ್ಠಾ ನಕ್ಷತ್ರ ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ತಿಂಗಳ ಒಂದನೆಯ ತಾರೀಕು ಸೋಮವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಸಾಹಸಮಯ ಕಾರ್ಯಗಳನ್ನೇ ಮಾಡಲು ಹಾತೊರೆಯುವಂಥವರು, ಇತರರು ಇದು ಸಾಧ್ಯವಿಲ್ಲ ಎಂದು ಬಿಟ್ಟ ಕೆಲಸಗಳನ್ನು ಮಾಡಲು ಪ್ರಯತ್ನ ಮಾಡೋರು ಮೇಷರಾಶಿಯವರು. ಇವರನ್ನು ಫಿಸಿಕಲ್ ಆಗಿ ನೋಡಿದರೆ ಇವರಿಂದ ಈ ಕೆಲಸ ಮಾಡಲು ಆಗುವುದೇ, ಈ ಕೆಲಸವನ್ನು ಪೂರ್ಣಗೊಳಿಸುವಷ್ಟು ಶಕ್ತರೇ ಅನಿಸುತ್ತೆ. ಆದರೆ ಕೆಲಸ ಮಾಡುವ ರೀತಿಯನ್ನು ನೋಡಿದರೆ ಅಬ್ಬಾ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಹಾಗೆ. ಅದಕ್ಕೆ ಹಿರಿಯರು ಹೇಳೋದು, ಕಾಗೆ ಹಾರಿದಾಗ ಮಾತ್ರ ಅದರ ತಾಕತ್ತು ಎಷ್ಟು ಇದೆ ಅಂತ ಗೊತ್ತಾಗೋದು ಅಂತ. ಈ ರೀತಿ ಇವರು ಕೆಲಸ ಮಾಡುತ್ತಿರುವಾಗ ಮಾತ್ರ ಇವರ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅಂತ ತಿಳಿಯುತ್ತೆ. ಇವರು ಒಂಥರ ಗುಪ್ತಗಾಮಿನಿ ಇದ್ದಂತೆ. ನದಿ ಎಲ್ಲಿ ಹುಟ್ಟುತ್ತೆ ಅಂತ ಗೊತ್ತಾಗಲ್ಲ, ಆದರೆ ಹರಿಯೋದು ಮಾತ್ರ ಗೊತ್ತಾಗತ್ತೆ. ಮೇಷರಾಶಿಯವರನ್ನು ಸಾಮ್ರಾಣಿಯಂತೆ ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚಿಡಬಾರದು, ಅದರಿಂದ ಯಾರಿಗೂ ಪ್ರಯೋಜನವಾಗಲ್ಲ. ಅದು ಎಲ್ರಿಗೂ ಉಪಯೋಗ ಆಗಬೇಕಂದ್ರೆ ಅದನ್ನು ಈಚೆ ತೆಗೆದು ಬೆಂಕಿಯ ಮೇಲಿಡಬೇಕು. ಆಗಷ್ಟೇ ಅದರ ಸುಗಂಧ ಎಲ್ಲೆಡೆ ಹರಡತ್ತೆ. ಆಗ ಸಾಮ್ರಾಣಿ ಸಾರ್ಥಕ್ಯವನ್ನು ಪಡೆಯುತ್ತೆ. ಒಂದು ಬೀಜದೊಳಗೆ ಬೆಳೆ ಅಡಗಿರುವುದು ನಿಜ, ಆದರೆ ಬರೀ ಬೀಜವನ್ನು ಚೀಲದಲ್ಲಿ ಕಟ್ಟಿಟ್ಟರೆ ಬೆಳೆ ಬಾರದು. ಬದಲಿಗೆ ಆ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದಾಗ ಅದರಿಂದ ಫಸಲು ಬರುತ್ತೆ. ಅದರಂತೆ ಮೇಷರಾಶಿಯವರಲ್ಲಿ ಸುಪ್ತ ಪ್ರತಿಭೆ ಇದೆ. ಸಾಮಾನ್ಯರ ಕಣ್ಣಿಗೆ ಗೋಚರಿಸದಂತಹ ಬುದ್ಧಿಶಕ್ತಿ ಇದೆ. ಅದನ್ನು ಅವರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಮನೆಯಲ್ಲಿರುವವರು ಅವರ ಎನರ್ಜಿಯನ್ನು ಸರಿಯಾಗಿ ಬಳಸ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ಮುಚ್ಚಿಟ್ಟ ಕಾಳು ಹುಳಿತೋಯ್ತು, ತೆಗೆದಿಟ್ಟ ಬಾಳು ಹೊನ್ನಾಯಿತು ಅಂತಾರಲ್ಲ, ಹಾಗೆ ಮೇಷರಾಶಿಯವರ ಶಕ್ತಿ ಸಾಮರ್ಥ್ಯಗಳನ್ನು ಮುಚ್ಚಿಡಬೇಡಿ, ಇಂದಿನಿಂದ ತೆಗೆದಿಡಿ. ಸತತ ಪರಿಶ್ರಮದಿಂದ ಇಂದ್ ಈ ದಿನ ಹಿಡಿದ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕತ್ತೆ. ಇಷ್ಟೊಂದು ಯಶಸ್ಸು ಸಿಕ್ಕಿದ ಮೇಲೆ ಉತ್ಸಾಹ ಇರುತ್ತೆ, ದೈಹಿಕವಾಗಿ ಚಟುವಟಿಕೆಯಿಂದ ಇರ್ತೀರಿ, ಆರೋಗ್ಯ ಸ್ಥಿತಿನೂ ಚೆನ್ನಾಗಿದೆ. ಆದರೆ ಮಾನಸಿಕ ಸ್ಥಿತಿ ಈ ದಿನ ಅಷ್ಟೊಂದು ಚೆನ್ನಾಗಿರಲ್ಲ. ಆಗಬೇಕಾದ ಕೆಲಸಗಳನ್ನು ಜ್ಞಾಪಿಸ್ಕೊಂಡ್ರೆ ಅದರ ಅಗಾಧತೆ ನಿಮ್ಮನ್ನು ಬಾಧಿಸದೇ ಇರೋದು. ವಿದ್ಯಾರ್ಥಿಗಳಿಗೆ ವ್ಯಾಸಂಗದ ಬಗ್ಗೆ ಮುಂದೆ ಏನು ಓದಬೇಕು, ಯಾವ ಕೋರ್ಸ್ ಮಾಡಬೇಕು ಅನ್ನುವಂಥ ಬಗ್ಗೆ ಚಿಂತೆ ಬರಬಹುದು. ಚಿಂತೆ ಮಾಡಬೇಡಿ, ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಇದಕ್ಕಾಗಿ ಈ ದಿನ ನೀವು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನವನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ, ನಿಮಗೆ ಒಳ್ಳೆಯದಾಗತ್ತೆ. ಈ ದಿನದ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣವನ್ನು, ಅಂದರೆ ಒಂದೆರಡು ಹೆಜ್ಜೆಗಳನ್ನು ಪೂರ್ವ ದಿಕ್ಕಿಗಿಟ್ಟು ನಿಮ್ಮ ಪ್ರಯಾಣವನ್ನು ಆರಂಭ ಮಾಡಿ, ನಿಮಗೆ ಶುಭವಾಗುತ್ತೆ.
ವೃಷಭ ರಾಶಿ. ದಾತವ್ಯಂ ಭೋಕ್ತವ್ಯಂ ಧನ ವಿಷಯೇ ಸಂಚಯೋ ನ ಕರ್ತವ್ಯ ಪಶ್ಯೇಹ ಮಧುಕರೀಣಾಂ ಸಂಚಿತಮರ್ಥಂ ಹರಂತನ್ಯೇ. ಇದು ಧನದ ವಿಷಯದಲ್ಲಿ ಇರುವಂತಹ ಸೂತ್ರ. ಕೊಡಬೇಕು, ಅನುಭವಿಸಲೂ ಬೇಕು ಹಣವನ್ನು. ಸುಮ್ಮನೆ ಭವಿಷ್ಯಕ್ಕಿರಲಿ ಎಂದು ಕೂಡಿಡುತ್ತಾ ಹೋಗಬಾರ್ದು. ಜೇನುಗಳು ಶೇಖರಿಸಿಟ್ಟಂತಹ ಜೇನುತುಪ್ಪವನ್ನು ಇತರರು ಅಪಹರಿಸುತ್ತಾರೆ. ಹಾಗೆಯೇ ವೃಷಭ ರಾಶಿಯವರು ಇದರಿಂದ ಕಲಿಯಬೇಕಾದಂತಹ ಒಂದೇ ಒಂದು ನೀತಿ ಪಾಠ ಅಂದರೆ, ದುಡಿದದ್ದನ್ನೆಲ್ಲ ಕೂಡಿಡಬೇಡಿ. ಇದು ನಿಮ್ಮ ಬೆವರಿನ ದುಡಿಮೆ. ನೀವು ಆರಾಮವಾಗಿರಬೇಕು, ಆರೋಗ್ಯವಾಗಿರಬೇಕು, ನೆಮ್ಮದಿಯಾಗಿರಬೇಕು. ಅದಕ್ಕಾಗಿ ದುಡಿದ ಸ್ವಲ್ಪ ಭಾಗವನ್ನಾದರೂ ನಿಮ್ಮ ವೆಲ್ಫೇರ್ಗಾಗಿ ಬಳಸ್ಕೊಳ್ಬೇಕಾಗಿದೆ. ಅದು ಬಿಟ್ಟು ನಾಳಿನ ಭವಿಷ್ಯದ ಭದ್ರತೆಗೆ, ಮಕ್ಕಳು ಮರಿಗೆ ಅಂತ ಕೂಡಿಡ್ತಾ ಇದ್ದರೆ ನೀವು ನಿಮ್ಮ ಜೀವನ ಕ್ರಮವನ್ನು ಬದಲಾಯಿಸ್ಕೊಳ್ಬೇಕಾಗಿದೆ. ಹೊಟ್ಟೆಗೆ ಸರಿಯಾಗಿ ತಿನ್ನಲ್ಲ, ಬೇಕಾದ ಬಟ್ಟೆಗಳನ್ನು ಧರಿಸಲ್ಲ, ಒಂದು ಮನರಂಜನೆ ಇಲ್ಲ, ತೀರ್ಥಕ್ಷೇತ್ರ ಪುಣ್ಯಕ್ಷೇತ್ರ ದರ್ಶನ ಮೊದಲೇ ಇಲ್ಲ. ಒಂದೆರಡು ಇಡ್ಲಿ ತಿನ್ನೋದು, ಊಟಕ್ಕೆ ಚಿತ್ರಾನ್ನ ಮಾಡೋದು, ಅದೇ ಉಡುಪು, ಅದೇ ವಸ್ತ್ರ, ಹೀಗೆ ಎಷ್ಟೋ ಮಂದಿ ಇರುವುದನ್ನು ನೋಡಿದ್ದೇವೆ. ಆದ್ದರಿಂದ ಮುಂದಿನ ಜನಾಂಗಕ್ಕೆ ಉಳಿಸಬೇಡಿ. ನೀವು ಸಂತೃಪ್ತರಾದರೆ ಅವರು ತೃಪ್ತಿಯಿಂದ ಇರ್ತಾರೆ. ಕನಕದಾಸರು ಹೇಳುವಂತೆ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಹುಟ್ಟಿ ತಾಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರವಿತ್ತವರು ಯಾರೋ, ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವರಾಯ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ ಎನ್ನುವಂತೆ ಹುಟ್ಟಿಸಿದ ಭಗವಂತ ಹುಲ್ಲು ಮೇಯಿಸಲ್ಲ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅವರನ್ನೆಲ್ಲ ಭಗವಂತ ಚೆನ್ನಾಗಿ ಕಾಪಾಡ್ತಾನೆ. ಆದರೆ ಈಗ ನೀವು ಸುಖ ಸಂತೋಷದಿಂದ ಇರಿ, ಅವರಿಗಾಗಿ ಧನಕನಕಗಳನ್ನು ಕೂಡಿಡಬೇಡಿ. ಬದಲಿಗೆ ಅವರು ಸಂಪಾದನೆ ಮಾಡಲು ಅಗತ್ಯವಾದಂತಹ ಶಿಕ್ಷಣ ಕೊಡಿ, ವಿದ್ಯೆಯನ್ನು ಕಲಿಸಿ, ಮಾರ್ಗದರ್ಶನವನ್ನು ಮಾಡಿ, ಅಷ್ಟೇ ಸಾಕು. ವೃಷಭ ರಾಶಿಯವರು ಈ ಧರ್ಮ ಸೂಕ್ಷ್ಮವನ್ನು ಈ ದಿನ ತಿಳಿತಾರೆ. ಮುಂದಿನ ಭವಿಷ್ಯಕ್ಕೆ ಸೂಕ್ತವಾದ ಅಡಿಪಾಯವನ್ನು ಕೂಡ ಹಾಕ್ತಾರೆ. ಈ ದಿನ ನಿಮ್ಮ ಮನಸ್ಸು ಸ್ವಲ್ಪ ಚಂಚಲಮಯವಾಗಿರೋದ್ರಿಂದ ವಾಹನವನ್ನು ಓಡಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ದೂರದ ಪ್ರಯಾಣವನ್ನು ಆದಷ್ಟು ಮುಂದೂಡೋದು ಸೂಕ್ತ. ಯಾವುದೋ ಹಳೆಯ ವೈಷಮ್ಯ, ದ್ವೇಷ ಈ ದಿನ ಮರುಕಳಿಸ್ಬೋದು. ಇದರಿಂದ ಬೇಸರ ಆಗುವಂತಹ ಸಾಧ್ಯತೆ ಕೂಡ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಇದೆ. ಹಣಕಾಸು ಲೇವಾದೇವಿಗಾರರಿಗೆ, ಉದ್ಯಮಿಗಳಿಗೆ ಸಾಧಾರಣ ಫಲ ನೀಡೋದ್ರಿಂದ ಈ ದಿನ ಅವರು ಲಕ್ಷ್ಮಿಯನ್ನು ಪೂಜಿಸಬೇಕಾಗಿದೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ. ಓದಿದ್ದನ್ನು ಬರೆಯಲು ಅಭ್ಯಾಸವನ್ನು ಮಾಡಿ. ಈ ದಿನ ನೀವು ಶಿವನ ಆಲಯಕ್ಕೆ ಭೇಟಿ ನೀಡಿ ಒಂದು ಅರ್ಚನೆಯನ್ನು ಮಾಡಿಸಿ ದರ್ಶನವನ್ನು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಉತ್ತರ ದಿಕ್ಕಿಗೆ ನಿಮ್ಮ ಪ್ರಯಾಣವನ್ನು ಆರಂಭಿಸಿ, ಶುಭವಾಗುತ್ತೆ. ಮಿಥುನ ರಾಶಿ. ನರಸ್ಯಾಭರಣಂ ರೂಪಂ, ರೂಪಸ್ಯಾಭರಣಂ ಗುಣಃ, ಗುಣಸ್ಯಾಭರಣಂ ಜ್ಞಾನಂ, ಜ್ಞಾನಸ್ಯಾಭರಣಂ ಕ್ಷಮಾ. ಇದು ಸುಭಾಷಿತ ರತ್ನ ಸಮುಚ್ಚಯದಲ್ಲಿರುವಂಥ ಒಂದು ಶ್ಲೋಕ. ಮನುಷ್ಯನಿಗೆ ರೂಪ ಭೂಷಣ, ರೂಪಕ್ಕೆ ಗುಣಭೂಷಣ, ಗುಣಕ್ಕೆ ಜ್ಞಾನವೂ ಜ್ಞಾನಕ್ಕೆ ಕ್ಷಮೆಯೂ ಭೂಷಣ.
ಈ ಶ್ಲೋಕದಲ್ಲಿ ಹೇಳಿರುವಂತೆ ಮಿಥುನ ರಾಶಿಯವರು ರೂಪವಂತರು, ಗುಣವಂತರು, ಜ್ಞಾನವಂತರು. ಆದರೆ ಇವರಲ್ಲಿ ಕ್ಷಮಾಗುಣ ಇರಬೇಕಾಗಿತ್ತು. ಆದರೆ ಈ ದಿನ ಕ್ಷಮೆ ಎನ್ನುವಂತಹ ಎಲಿಮೆಂಟ್ ಸ್ವಲ್ಪ ಕಡಿಮೆಯಾದಂತಿದೆ. ಗೌತಮ ಬುದ್ಧ ಅತ್ಯುನ್ನತ ಕಾರುಣ್ಯಪೂರಿತ ಸ್ಥಿತಿಯನ್ನು ತಲುಪಲು ಕಾರಣವಾದದ್ದು ಆತನಲ್ಲಿದ್ದಂತಹ ಕ್ಷಮಾಗುಣ. ಅದರಂತೆ ಕುಟುಂಬದವರು ಮಾಡುವ ತಪ್ಪುಗಳನ್ನು ಕ್ಷಮಿಸಬೇಕಾದದ್ದು ನಿಮ್ಮ ಕರ್ತವ್ಯ ಆಗಿದೆ. ತಿಳಿದೋ ತಿಳಿಯದೆಯೋ ಆಗಿರುವಂತಹ ಈ ತಪ್ಪು, ಈ ನಷ್ಟ, ಈ ಲೋಪ, ಈ ಅನೀತಿ ಘಟಿಸಬಾರ್ದಿತ್ತು. ಆದರೆ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನೋ? ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಸಾಧನೆಯನ್ನು ಮಾಡಬೇಡಿ. ತಪ್ಪನ್ನು ಮಾಡಿರುವಂತಹ ವ್ಯಕ್ತಿಯನ್ನು ಶಿಕ್ಷೆ ಮಾಡದಿರಿ, ಬದಲಿಗೆ ಅವರು ಮಾಡಿರುವಂತಹ ತಪ್ಪಿಗೆ ಮಾತ್ರ ಶಿಕ್ಷೆಯನ್ನು ಕೊಡಿ. ಈ ದಿನ ನಿಮ್ಮ ಕುಟುಂಬದಲ್ಲೋ ಬಂಧು ಮಿತ್ರರ ವಲಯದಲ್ಲೋ ನೀವು ಕ್ಷಮಾಗುಣವನ್ನು ಮೆರೆಯಬೇಕಾಗಿದೆ. ಎಲ್ಲರಿಗಿಂತ ಮೇಲ್ಮಟ್ಟದವರು ಎನಿಸಿಕೊಳ್ಳಬೇಕಾಗಿದೆ. ಇಂತಹ ಸಂದರ್ಭ ನಿಮಗೆ ಇಂದು ಬರುವಂತಹ ಸಾಧ್ಯತೆ ಇದೆ. ಸೂಕ್ಷ್ಮವಾಗಿ ನೋಡಿ ತೀರ್ಮಾನವನ್ನು ಹೇಳಿಬಿಡಿ. ಈ ದಿನ ಹಿಡಿದ ಕಾರ್ಯವನ್ನು ಕಷ್ಟಪಟ್ಟಾದರೂ ಸರಿ ಮಾಡಿ ಮುಗಿಸಲಿದ್ದೀರಿ. ತುಂಬ ಚೈತನ್ಯ, ಲವಲವಿಕೆ, ಉತ್ಸಾಹ ಇರುವಂತಹ ದಿನ ಇದಾಗಿದೆ. ಭವಿಷ್ಯಕ್ಕೆ ಅಗತ್ಯವಾದಂತಹ ಕೆಲವು ಕೆಲಸಗಳನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ದಿನ ಇದಾಗಿದೆ. ವಿವಾಹ, ಗೃಹ ಪ್ರವೇಶ, ಭೂ ಖರೀದಿ, ಚಿನ್ನ ಬೆಳ್ಳಿ ಖರೀದಿ ಇಂತಹ ಗಟ್ಟಿ ಕೆಲಸಗಳ ಯೋಜನೆ ಮನಸ್ಸಿಗೆ ಬರಬಹುದು. ಪಾಸಿಟಿವ್ ಆಗಿ ಬಂದ್ರಂತೂ ಇದು ಆಗೇ ತೀರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಫಲದ ದಿನ ಆಗಿದೆ. ಆರೋಗ್ಯ ಚೆನ್ನಾಗಿದೆ. ಹಣಕಾಸಿನ ಸ್ಥಿತಿ ಎಂದಿಗಿಂತಲೂ ಉತ್ತಮವಾಗಿದೆ. ಬ್ಯಾಂಕ್ ವ್ಯವಹಾರಗಳಲ್ಲಿ ಲಾಭ ಆಗತ್ತೆ. ಹೂವು, ಹಣ್ಣು, ತರಕಾರಿ ಇಂತಹ ಸಣ್ಣ ಪುಟ್ಟ ಮಾರಾಟಗಾರರಿಗೆ ಲಾಭ ತರುವಂತಹ ದಿನ ಇದಾಗಿದೆ. ಮನೆಯ ವ್ಯವಹಾರಗಳಲ್ಲಿ ಈ ದಿನ ನಿಮ್ಮದೇ ಕೈ ಮೇಲಾಗತ್ತೆ. ಹಾಗಂತ ಓವರ್ ಸ್ಮಾರ್ಟ್ ಆಗಬೇಡಿ. ಭಗವಂತನ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ. ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣವನ್ನು ಆರಂಭ ಮಾಡಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ ರಾಶಿ. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಾತ್ರ ಇದ್ದರು. ಸದಾ ಜಗಳ ಆಡ್ತಾಯಿದ್ರು. ಬೇಸರಗೊಂಡ ಹೆಂಡತಿ ಒಮ್ಮೆ ನೆರೆಮನೆಯವಳಲ್ಲಿ ತನ್ನ ಅಳಲನ್ನು ತೋಡಿಕೊಂಡ್ಳು. ಆಗ ನೆರೆಮನೆ ಆಕೆ ಹೇಳಿದ್ಲು, ನೀನೇನು ಚಿಂತೆ ಮಾಡಬೇಡ, ಇದಕ್ಕೆ ನನ್ನ ಹತ್ರ ಒಂದು ಸರಿಯಾದ ಮಂತ್ರ ಇದೆ. ನಾನು ಒಂದು ಮಂತ್ರಿಸಿದ ಔಷಧಿಯನ್ನು ಕೊಡ್ತೀನಿ. ನಿನ್ನ ಗಂಡ ಜಗಳ ತೆಗೆದಾಗ ನೀನು ಔಷಧಿಯನ್ನು ಬಾಯಲ್ಲಿಟ್ಟುಕೊಂಡು ಮಾತನಾಡದೆ ನಿಂತಿರು, ಆಗ ನಿನ್ನ ಗಂಡ ಸರಿದಾರಿಗೆ ಬರ್ತಾನೆ ಅಂತ ಹೇಳಿದ್ಲು. ಔಷಧಿಯನ್ನು ತಂದಿರಿಸಿಕೊಂಡು ಈಕೆ ಒಂದೆರಡು ಸಲ ಗಂಡನಿಗೆ ಕೋಪ ಬಂದಾಗ ನೆರೆಮನೆ ಆಕೆ ಹೇಳಿದ್ದಾಗೆ ಮಾಡಿದ್ಲು. ಗಂಡ ಏನೂ ಮಾತಾಡಲಿಲ್ಲ. ಆಗ ನೆರೆಮನೆ ಆಕೆ ಬಳಿ ಹೋಗಿ ಹೇಳ್ತಾಳೆ, ನೀನು ಕೊಟ್ಟ ಔಷಧಿ ಅದ್ಭುತವಾಗಿ ಕೆಲಸ ಮಾಡ್ತಿದೆ, ಇಷ್ಟಕ್ಕೂ ಅದರಲ್ಲಿ ಏನಿದೆ ಅಂತ. ನೆರೆಮನೆ ಆಕೆ ಹೇಳಿದ್ಲು, ಔಷಧಿಯಲ್ಲಿ ಇರುವಂಥದ್ದು ಬರೀ ನೀರು ಮಾತ್ರ, ನಿಜವಾಗಿ ನೀನು ಕೆಲಸ ಮಾಡಿದ್ದು ನಿನ್ನ ಮೌನ. ಬಾಯಲ್ಲಿ ದ್ರವ ತುಂಬಿದ್ದರಿಂದ ನೀನು ಮೌನವಾಗಿದ್ದೆ, ನೀನು ಮೌನವಾಗಿದ್ದುದರಿಂದ ನಿನ್ನ ಗಂಡನ ಕೋಪ ಅಡಗಿ ಹೋಯಿತು ಅಂತ. ಇದರಿಂದ ಹುಟ್ಟಿಕೊಂಡಿದ್ದು ಹಿಂದಿಯ ಒಂದು ಸಾಮತಿ, ಏಕ ಮೌನ ಸಬ ದುಃಖ ಹರೈ ಬೋಲೈ ನಹಿ ತೋ ಗುಸ್ಸಾ ಮರೈ ಅಂತ. ಅಂದರೆ ಮೌನವೊಂದರಿಂದ ಎಲ್ಲ ದುಃಖವೂ ನೀಗಿತು, ಮಾತನಾಡದಿದ್ದುದರಿಂದ ಕೋಪವೂ ಕೂಡ ಅವಸಾನಗೊಂಡಿತು.
ಹಾಗೆ ಕಟಕ ರಾಶಿಯವರು ಈ ದಿನ ಯಾರು ಏನೇ ಹೇಳಲಿ ಏನೇ ಮಾಡಲಿ ನೀವು ಮಾತ್ರ ಮೌನಿಯಾಗಿರಬೇಕು. ಕೋಪ ಬಂದಾಗ ಬಾಯಲ್ಲಿ ನೀರು ಹಾಕ್ಕೊಳ್ತೀರೋ ಗಾಳಿ ತುಂಬಿಕೊಳ್ತೀರೋ ಗೊತ್ತಿಲ್ಲ, ಆದರೆ ತುಟಿಗಳನ್ನು ಮಾತ್ರ ತೆಗಿಬೇಡಿ. ಇದರಿಂದ ಈ ದಿನ ಆಗುವಂತಹ ಬಹುದೊಡ್ಡ ಆಘಾತ ಅನರ್ಥ ತಪ್ಪಿದಂತಾಗತ್ತೆ. ಮೌನಂ ಕಲಹಂ ನಾಸ್ತಿ. ಇದರಿಂದ ನೀವೇ ಗೆಲ್ತೀರಿ, ನೀವೇ ದೊಡ್ಡವರಾಗ್ತೀರಿ. ಈ ದಿನ ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನಮಾನವನ್ನು ಪಡೆಯುವಂತಹ ಯೋಗ ಬರ್ತಾ ಇದೆ. ನಿಮ್ಮ ಬಂಧು ಬಳಗದವರಿಂದ, ನೆರೆ ಹೊರೆಯವರಿಂದ ನೀವು ಗೌರವಿಸಲ್ಪಡ್ತೀರಿ. ಸಮಾಜಮುಖಿ ಕೆಲಸಗಳನ್ನು ಮಾಡುವಂತಹ ಪ್ರೇರೇಪಣೆಯಾಗತ್ತೆ ಈ ದಿನ. ಅದಕ್ಕೆ ಇವತ್ತು ದಿನ ವಿಪುಲವಾದಂತಹ ಅವಕಾಶಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಭಗವಂತನ ಅನುಗ್ರಹ ಚೆನ್ನಾಗಿರೋದ್ರಿಂದ ಈ ದಿನ ಆರೋಗ್ಯ ಅತ್ಯುತ್ತಮವಾಗಿದೆ, ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗಿದೆ. ಸರ್ಕಾರಿ ಉದ್ಯೋಗಿಗಳಿಗೆ ಕಿರಿಕಿರಿ, ತರಲೆ, ತಾಪತ್ರಯಗಳಿರಲ್ಲ. ಉದ್ಯೋಗ ಹುಡುಕ್ತಾ ಇರುವಂಥವರಿಗೆ ಈ ದಿನ ವಿಶೇಷ ವಾರ್ತೆ ಕೂಡ ನೀವು ನಿರೀಕ್ಷೆ ಮಾಡಬಹುದು. ಇಂತಹ ಕಾರ್ಯಗಳನ್ನು, ಇಂತಹ ಸೌಲಭ್ಯಗಳನ್ನು ಭಗವಂತನ ಕೃಪೆಯಿಂದ, ನಿಮ್ಮ ಶ್ರಮದಿಂದ ಎಲ್ಲವೂ ಕೈಗೂಡುತ್ತೆ. ಇದಕ್ಕಾಗಿ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇರಿ. ಈ ದಿನ ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನಿಂದ ಮೊದಲ ಪ್ರಯಾಣವನ್ನು ಆರಂಭ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಸಿಂಹರಾಶಿ. ಡೈಮಂಡ್ ಕಟ್ಸ್ the diamond ಅಂತಾರೆ. ಅಂದರೆ ಕಠಿಣವಾದ ವಜ್ರವನ್ನು ಕತ್ತರಿಸಲು ಅಷ್ಟೇ ಕಠಿಣತಮವಾದಂತಹ ವಸ್ತುವಿನಿಂದ ಮಾತ್ರ ಸಾಧ್ಯ. ಇದು ಚಾಣಕ್ಯನ ನೀತಿಶಾಸ್ತ್ರದ ಮೊದಲ ಪಾಠದ ಸಾರಾಂಶ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂಬುದು ನಮ್ಮೆಲ್ಲರ ಜನಪ್ರಿಯ ನೀತಿಬೋಧೆ. ದಾರಿ ತಪ್ಪಿದ್ದ ಒಬ್ಬನನ್ನು ಸರಿದಾರಿಗೆ ತಂದು ಸೇರಿಸಲಿಕ್ಕೆ ಮೊದಲು ನಾವು ತಪ್ಪಿದ್ದ ದಾರಿಗೆ ಹೋಗಿ ಅಲ್ಲಿಂದ ಅವರ ಜೊತೆಯಲ್ಲೇ ನಾವು ಸರಿದಾರಿಗೆ ಬರಬೇಕಾಗಿದೆ. ಒಂದು ಕೆಲಸ ಕೆಟ್ಟದ್ದೆಂದು ಸೇ ತೋರಿಸಲು ನಾವೇ ಆ ಕೆಲಸವನ್ನು ಮಾಡಿ ತೋರಿಸಿದಾಗ ಮಾತ್ರ ಮನವರಿಕೆ ಆಗತ್ತೆ, ಅವರಿಗೆ ಜ್ಞಾನೋದಯ ಆಗತ್ತೆ. ಇವರಿಗೆ ಮಾಡ್ತಾ ಇರುವಂಥದ್ದು ಸರಿ ಇಲ್ಲದ್ದು, ಕೆಟ್ಟದ್ದು, ಅಪಕೀರ್ತಿಯನ್ನು ತರುವಂಥದ್ದು ಎಂದು ಮೊದಲು ಗೊತ್ತಿರೋದಿಲ್ಲ. ಈ ಕಾರ್ಯದ ಮೋಹ ಬಂಧನಕ್ಕೆ ಒಳಗಾಗಿರ್ತಾರೆ ಅವರು. ಸಿಂಹರಾಶಿಯವರು ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಬಂಧುಗಳಿಗೆ, ನಿಮ್ಮ ಮಿತ್ರರಿಗೆ, ನಿಮ್ಮ ಸಂಗಾತಿಗಳಿಗೆ, ನಿಮ್ಮ ಶಿಷ್ಯರಿಗೆ, ನಿಮ್ಮ ಕಕ್ಷಿದಾರರಿಗೆ, ನಿಮ್ಮ ಗಿರಾಕಿಗಳಿಗೆ, ನಿಮ್ಮ ಗ್ರಾಹಕರಿಗೆ ಅವರ ಸ್ವಭಾವದಲ್ಲಿ ದೋಷ ಇದೆ ಎಂದು ತೋರಿಸಲು ಈ ತಂತ್ರವನ್ನು, ಈ ಸ್ಟ್ರಾಟಜಿಯನ್ನು ಅಳವಡಿಸಿಕೊಳ್ಬೇಕಾಗಿದೆ. ಇದರಿಂದ ಯಶಸ್ಸು ನಿಮ್ಮದಾಗತ್ತೆ. ನಿಮ್ಮ ತೀರಾ ಹತ್ತಿರದ ಬಂಧುಗಳು ಆಸ್ತಿಯ ವಿಚಾರವಾಗಿ ಪ್ರಸ್ತಾಪ ಮಾಡುವಂತಹ ಸಂಭವ ಇದೆ ಈ ದಿನ. ವೃಥಾ ವಾದ ವಿವಾದಗಳನ್ನು ಮಾಡಬೇಡಿ. ವಿಷಯದ ಆಳವನ್ನು ಅರಿತುಕೊಂಡು ಸೂಕ್ಷ್ಮವಾಗಿ ಪರಿಶೀಲಿಸಿ ತೀರ್ಮಾನವನ್ನು ಕೈಗೊಳ್ಳಿ. ಆರೋಗ್ಯ, ಹಣಕಾಸು, ವ್ಯಾಪಾರ ವಹಿವಾಟು ಸಮಸ್ಯೆಗಳ ಪರಿಹಾರ, ಹಿಡಿದ ಕಾರ್ಯಕ್ಕಾಗಿ ಬಂಡವಾಳ, ಕಾರ್ಯ ಮುಗಿಸಲು ಬಂಧು ಮಿತ್ರರ ಸಹಾಯ ಸಹಕಾರ ಜೊತೆಗೆ ಭಗವಂತನ ಅನುಗ್ರಹ ಎಲ್ಲವೂ ಈ ದಿನ ನಿಮ್ಮ ಪಾಲಿಗಿದೆ. ಅದಕ್ಕಾಗಿ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಹೇಳಿ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣವನ್ನು ಆರಂಭಿಸಿ ನಿಮಗೆ ಶುಭವಾಗುತ್ತೆ.
ಕನ್ಯಾ ರಾಶಿ. ಆಳವನ್ನು ನೋಡಿ ಬಗೆದಾಡುವ ಮಾತಿಂಗೆ ರೂಢಿ ಅರ್ಥವದೊಂದು ಗೂಢಾರ್ಥವೊಂದು. ಅಂದರೆ ಯೋಚನೆ ಮಾಡಿ ಆಡುವಂತಹ ಮಾತುಗಳಿಗೆ ಎರಡೆರಡು ಅರ್ಥಗಳಿರುತ್ತೆ. ಸಾಮಾನ್ಯವಾದ ಅರ್ಥ ಒಂದು ಮತ್ತು ರಹಸ್ಯವಾದ ಅರ್ಥ ಮತ್ತೊಂದು. ಈ ರೀತಿ ಮಾತಿನ ಒಳಗಿನ ಮರ್ಮವನ್ನು ಅರಿತು ಬಾಳ್ವೆಯನ್ನು ನಡೆಸಬೇಕಾಗಿದೆ ಕನ್ಯಾ ರಾಶಿಯವರು. ಈ ದಿನ ಬಂಧು ಮಿತ್ರರು ನಿಮ್ಮ ಮನೆಗೆ ಬರುವಂತಹ ನಿರೀಕ್ಷೆ ಇದೆ ಅಥವಾ ನಿಮ್ಮನ್ನು ಭೇಟಿಯಾಗುವಂತಹ ನಿರೀಕ್ಷೆ ಇದೆ. ಆ ಸಮಯದಲ್ಲಿ ಅವರು ಆಡುವಂತಹ ಮಾತುಗಳ ಒಳಾರ್ಥವನ್ನು ಸೂಕ್ಷ್ಮವಾಗಿ ನೀವು ಗ್ರಹಿಸಬೇಕಾಗಿದೆ. ಹೇಳುವ ಮಾತೇ ಒಂದು, ಅದರೊಳಗಿರುವಂತಹ ಅರ್ಥವೇ ಮತ್ತೊಂದು. ಹೂವುಗಳೆಲ್ಲ ಹೂ ಜಾತಿಗೆ ಸೇರಿದ್ದಾದರೂ ಪ್ರತಿ ಹೂವಿನಲ್ಲಿರುವಂತಹ ಮಕರಂದ ಬೇರೆ ಬೇರೆ, ಅದರ ರುಚಿಯೇ ಸ್ವಾದವೇ ಬೇರೆ. ಆದ್ದರಿಂದ ಒಳ ಮನಸ್ಸಿಗೆ ತೋರುವಂತಹ ತಿಳುವಳಿಕೆ ಮುಖ್ಯವಾಗುತ್ತೆ. ಇದು status of mind. Conscious mind commands and subconscious mind obeys. ಇದು ಮನಃಶಾಸ್ತ್ರಜ್ಞರಾದಂತಹ ಸಿಗ್ಮಂಡ್ ಫ್ರಾಯ್ಡ್ ಪುಷ್ಟೀಕರಿಸುವಂತಹ ತತ್ವ. ಆದ್ದರಿಂದ ಸಬ್ಕಾನ್ಷಿಯಸ್ ಮೈಂಡ್ಗೆ ಮಾತ್ರ ಹೊಳೆಯುವಂತಹ ಅರ್ಥವನ್ನು ಗ್ರಹಿಸಿ ಅವರ ನಡೆಯನ್ನು ನೀವು ನಿರ್ಧರಿಸಬೇಕಾಗಿದೆ. ಕ್ರಿಕೆಟ್ ಆಟದಲ್ಲಿ ಚೆಂಡನ್ನು ಹೇಗೆ ಬೌಲ್ ಮಾಡಿದರೆ ಬ್ಯಾಟ್ಸ್ಮನ್ ಔಟ್ ಆಗ್ತಾನೆ ಅಂದು ಊಹಿಸಿಕೊಂಡು ಬೌಲ್ ಮಾಡಬೇಕಾಗತ್ತೆ. ಅದೇ ರೀತಿ ಆ ಚೆಂಡನ್ನು ಹೇಗೆ ಬ್ಯಾಟಿನಿಂದ ಹೊಡೆಯಬೇಕೆಂದು ನಿರ್ಧರಿಸಿ ಬ್ಯಾಟ್ಸ್ಮನ್ ಹೊಡಿತಾನೆ. ಹೀಗೆ ಆ ಚೆಂಡನ್ನು ಅದು ಬರುವಂತಹ ಗತಿಯನ್ನು ಗಮನಿಸಿ ಬ್ಯಾಟಿಂಗ್ ಮಾಡುವಂತೆ ಇತರರು ಆಡುವ ಮಾತಿನ ಗತಿಯನ್ನು ರೀತಿಯನ್ನು ಗಮನಿಸಿ ನಿರ್ಧರಿಸಬೇಕಾಗಿದೆ. ಈ ದಿನ ಅಲ್ಪ ಸ್ವಲ್ಪ ಕೂಡಿಟ್ಟಿರುವ ಹಣದಿಂದಲೇ ಬಂಡವಾಳವನ್ನು ಮಾಡಿ ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇದ್ದೀರಿ. ಈ ಸಣ್ಣ ಉಳಿತಾಯದಿಂದಲೇ ಯಾವುದೇ ಸಾಲಬಾಧೆಗೆ ಸಿಲುಕದೆ ಇರುವಂಥವರು ನೀವಾಗಿದ್ದೀರಿ. ಸಾಲಬಾಧೆ ಇದ್ದರೂ ಪರವಾಗಿಲ್ಲ, ಈ ದಿನ ಅದು ಪರಿಹಾರ ಆಗುತ್ತೆ. ಅದಕ್ಕಾಗಿ ಅನಿರೀಕ್ಷಿತ ಧನ ಬರುವಂತಹ ನಿರೀಕ್ಷೆ ಇದೆ. ಕೃಷಿಕರಿಗೆ ತಮ್ಮ ಕೃಷಿ ಹುಟ್ಟುವಳಿಯನ್ನು ಮಾರಾಟ ಮಾಡಲಿಕ್ಕೆ ಸಕಾಲ ಆಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಂಭವ ಇದೆ. ಭವಿಷ್ಯದಲ್ಲಿ ಮುಂದೆ ಆಗುವಂತಹ ಕೆಲಸಗಳನ್ನು ನಿಮ್ಮ ಮೂಗಿನ ನೇರಕ್ಕೆ ಆಗದಿದ್ದರೂ ಕೂಡ ಅವು ಉತ್ತಮ ಫಲಗಳನ್ನು ನೀಡುತ್ತೆ. ಆದುದರಿಂದ ಶ್ರೀ ಲಕ್ಷ್ಮೀ ಸ್ತೋತ್ರವನ್ನು ಈ ದಿನ ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಈ ದಿಕ್ಕಿನಿಂದ ಪ್ರಯಾಣ ಪ್ರಾರಂಭ ಆಗಲಿ. ನಿಮಗೆ ನೀವು ಹಿಡಿದಂತಹ ಎಲ್ಲ ಕೆಲಸಗಳು ಈ ದಿನ ಕೈಗೂಡತ್ತೆ. ತುಲಾರಾಶಿ. ತುಲಾರಾಶಿಯವರು ಸಾಮಾನ್ಯವಾಗಿ ಸದಾ ಸಂತುಷ್ಟಿ, ಯೋಗ ಭೋಗಗಳಲ್ಲಿ, ಆಡಂಬರದ ಜೀವನದಲ್ಲಿ ಆಸೆಪಟ್ಟು ಸಂದರ್ಭವನ್ನು ಹಾಗೆಯೇ ಅಳವಡಿಸಿಕೊಳ್ಳುವಂಥವರು. ಯಾವುದೇ ಕಾರ್ಯವನ್ನು ಎಷ್ಟೇ ಕಷ್ಟ ಬಂದರೂ ಸರಿ ಇಲ್ಲದಿದ್ದರೂ ಬೇಸರ ಪಡದೆ ಸಂತೋಷದಿಂದ ಮಾಡಿ ಮುಗಿಸುವವರು. ಇದರಿಂದ ಸುಖ ಪ್ರಾಪ್ತಿ, ಧನಪ್ರಾಪ್ತಿ ಆಗುತ್ತಲೇ ಇರುತ್ತೆ. ಈ ರೀತಿ ಆರಾಮವಾಗಿರುವಂತಹ ತುಲಾರಾಶಿಯವರನ್ನು ಕಂಡರೆ ಬಂಧು ಮಿತ್ರರಿಗೆ ಎಲ್ಲಿಲ್ಲದಂತಹ ಕುತೂಹಲ, ಎಲ್ಲಿಲ್ಲದ ಹೊಟ್ಟೆ ಕಿಚ್ಚು, ಎಲ್ಲಿಲ್ಲದ ಮತ್ಸರ, ಅಲ್ಪ ಸ್ವಲ್ಪ ದ್ವೇಷ ಸಾಧನೆಯೂ ಇಲ್ಲದಿಲ್ಲ. ಈ ದಿನ ನಿಮ್ಮ ಯಶಸ್ಸಿನ ಗುಟ್ಟನ್ನು ಕಂಡುಕೊಳ್ಳಿಕ್ಕಾಗಿ ಬಂಧುಗಳೋ ಮಿತ್ರರೋ ಬರಲಿದ್ದಾರೆ. ಹೊಗಳಿಕೆಗೆ ಸ್ವಲ್ಪ ಮರುಳಾಗುವಂತಹ ನೀವು ಈ ರಹಸ್ಯವನ್ನು ಹೇಳಿಯೇ ಬಿಡ್ತೀರಿ. ಇಲ್ಲೇ ಆಗೋದು ಎಡವಟ್ಟು. ನೀವು ಎಚ್ಚರ ತಪ್ಪಿಯೂ ಇದನ್ನು ಹೇಳಬಾರ್ದಿತ್ತು, ಆದರೆ ಇಲ್ಲಿ ಎಚ್ಚರನ್ನು ತಪ್ತಾ ಇದ್ದೀರಿ. ಸೋಮೇಶ್ವರ ಕವಿ ತನ್ನ ಶತಕದಲ್ಲಿ ಹೇಳುವಂತೆ ಯುದ್ಧದಲ್ಲಿ ತನ್ನ ಕಡೆ ಶೂರರಲ್ಲಿ ದೇಶದ ಜನರಲ್ಲಿಯೂ, ಜ್ಞಾತಿಗಳಲ್ಲಿಯೂ, ಸೇವಕರಲ್ಲಿಯೂ, ಪಟ್ಟಣದಲ್ಲಿಯೂ, ನೆಂಟರಲ್ಲಿಯೂ, ಊಟದಲ್ಲಿಯೂ, ಔಷಧದಲ್ಲಿಯೂ, ದೇವತಾ ವಿಷಯಗಳಲ್ಲಿಯೂ, ಶತ್ರುವಿನಲ್ಲಿಯೂ, ಜ್ಯೋತಿಷ್ಯ ಮಂತ್ರವಾದಿಗಳ ವಿಷಯದಲ್ಲಿಯೂ, ವಿದ್ವಾಂಸರಲ್ಲಿಯೂ, ಸ್ತ್ರೀಯರಲ್ಲಿಯೂ ದೊರೆಯು ಯಾವಾಗಲೂ ಜಾಗರೂಕತನಾಗಿರಬೇಕು. ದೊರೆ ತನ್ನ ಗುಟ್ಟುಗಳನ್ನು ಇವರೊಟ್ಟಿಗೆ ಬಿಡಬಾರದು ಅಂತ ಹೇಳಿದ್ದಾನೆ. ಹಾಗೆ ಈ ದಿನ ನೀವು ತುಲಾರಾಶಿಯವರು ತುಂಬ ಜಾಗರೂಕರಾಗಿ ಇರಬೇಕಾಗತ್ತೆ. ಈ ದಿನ ಮನೆಗೆ ಅತಿಥಿಗಳು ಆಗಮಿಸುವಂಥ ನಿರೀಕ್ಷೆ ಇದೆ. ನಿಮ್ಮ ಸಹಾಯ ಸಹಕಾರವನ್ನು ಬಯಸಿ ಬರಲಿದ್ದಾರೆ. ಆದ್ದರಿಂದ ಇವರೊಡನೆ ಸೂಕ್ತವಾಗಿ ವ್ಯವಹರಿಸೋದು ಉತ್ತಮ. ದಿನದ ಕೆಲಸಗಳನ್ನು ಆದಷ್ಟು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಲಿದ್ದೀರಿ. ಈ ದಿನ ಧಾರ್ಮಿಕ ಕಾರ್ಯ ಮಾಡುವಂತಹ ಸಂಭವ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದರಿಂದ ಇಂಥ ಪೂಜೆ ಪುನಸ್ಕಾರಗಳ ಅಗತ್ಯತೆ ಕಂಡು ಬರ್ತಾ ಇದೆ. ಕೈಗೊಂಡ ಕಾರ್ಯದಲ್ಲಿ ಉತ್ತಮ ಫಲ ದೊರೆಯುವಂತಹ ನಿರೀಕ್ಷೆ ಇದೆ. ಅದಕ್ಕಾಗಿ ಎಲ್ಲವನ್ನ ಕರುಣಿಸಿದ ಭಗವಂತನ ಸ್ಮರಣೆಯನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನಲ್ಲಿ ನಿಮ್ಮ ಪ್ರಯಾಣವನ್ನು, ಅದರಲ್ಲೂ ಮೊದಲ ಪ್ರಯಾಣವನ್ನು ಆರಂಭಿಸಿ ನಿಮಗೆ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ. ಇತರರು ತಮಗಿಂತಲೂ ಕೆಳಗಿರಬೇಕೆಂದು ಅಭಿಲಾಷೆಯುಳ್ಳವರು, ವಿದ್ಯೆಯಲ್ಲಿ ಒಳ್ಳೆಯ ಜ್ಞಾನವು, ಕಲೆಗಳಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ಪಡೆಯಬೇಕೆಂಬ ಆಸಕ್ತಿಯುಳ್ಳವರು ವೃಶ್ಚಿಕ ರಾಶಿಯವರು. ಹಾಗೆಯೇ ಜೀವನದಲ್ಲಿ ಏನಾದರೂ ಸಾಧನೆ ಮಾಡುವಂತಹ ಹಂಬಲವುಳ್ಳವರು. ಸದಾ ಪಂಥವನ್ನು ಕಟ್ಟಿ, ಅಂದರೆ ಬೆಟ್ಸನ್ನು ಕಟ್ಟಿ ತಾವೇ ಸರಿ ಎಂದು, ತಾವು ಹೇಳಿದ್ದೇ ನಿಜವೆಂದು ಪ್ರೂವ್ ಮಾಡುವಂತಹ ಸ್ವಭಾವದವರು. ಈ ದಿನ ಇಂತಹ ಸಂದರ್ಭವೊಂದು ಬರಲಿದೆ. ಪಂಥವನ್ನು ಕಟ್ಟಿ ತಾವೇ ಸರಿ ಎಂದು ತೋರಿಸುವಂತಹ ಬಂಡಾಟದಲ್ಲಿ ಅಪಜಯ ಉಂಟಾಗುವಂತಹ ನಿರೀಕ್ಷೆ ಇದೆ. ಈ ಬೆಟ್ಟಿಂಗ್ ಒಂದು ಹಂತಕ್ಕೆ, ಅಂದರೆ ಈ ಎಲೆಕ್ಷನ್ನಲ್ಲಿ ಯಾವ ಪಕ್ಷ ಗೆಲ್ಲತ್ತೆ, ಯಾರು ಪ್ರಧಾನಮಂತ್ರಿ ಆಗ್ತಾರೆ, ಈ I P L champion ಯಾರಾಗ್ತಾರೆ, ಇಂಥದ್ದಕ್ಕೆ ಸೀಮಿತವಾದರೆ ಸರಿ. ಆದರೆ ಈ ದಿನದ ಪಂಥಾಹ್ವಾನ ತುಂಬ ವಿಚಿತ್ರವಾದ ಸನ್ನಿವೇಶಕ್ಕೆ ಸಂಬಂಧಿಸಿರೋದಾದ್ದರಿಂದ ಸಂಬಂಧ ಹಾನಿ, ಧನಹಾನಿ, ಮಾನಹಾನಿ ಆಗುವಂತಹ ಸಂಭವ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನನ್ನನ್ನು ಕೇಳಿದರೆ ನೀವು ಈ ದಿನ ಯಾವುದೇ ಚಾಲೆಂಜ್ ಮಾಡದಿರುವುದು ಉತ್ತಮ. ಬರೀ ಉತ್ತಮ ಅಲ್ಲ, ಅದು ಅತ್ಯುತ್ತಮ. ಈ ದಿನ ಇಷ್ಟಪಟ್ಟು ಮಾಡುವಂತಹ ಯಾವುದೇ ಕಷ್ಟದ ಕೆಲಸವೂ ಅಷ್ಟೇ ಪ್ರಮಾಣದ ಉತ್ತಮ ಫಲಿತಾಂಶವನ್ನು ನಿಮಗೆ ತಂದುಕೊಡುತ್ತೆ. ಈ ದಿನ ವ್ಯಾಪಾರ ವ್ಯವಹಾರ, ರಿಯಲ್ ಎಸ್ಟೇಟ್, ವಾಹನ ಮಾರಾಟ, ಸಿದ್ಧ ಉಡುಪುಗಳ ಮಾರಾಟ, ಟೈಲರ್ಸ್ಗರಿಗೆ, ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ, ವಾಹನ ಚಾಲಕರಿಗೆ ಶುಭ ದಿನವಾಗಿದೆ. ನೀವು ಅಂದುಕೊಂಡಂತಹ ಕೆಲಸಗಳು ನಿಮ್ಮ ನಿಷ್ಠೆಗೆ ಅನುಗುಣವಾಗಿ ಈಡೇರ್ತವೆ. ನೀವು ಮಾಡಬೇಕಾದಂತಹ ಒಂದೇ ಒಂದು ದೊಡ್ಡ ಕೆಲಸ ಅಂದರೆ ವಾಹನ ಓಡಿಸುವಾಗ ಮೊಬೈಲ್ನಲ್ಲಿ ಮಾತಾಡಬಾರ್ದು, ವಾಟ್ಸಾಪ್ಗೆ ರಿಪ್ಲೈ ಮಾಡಬಾರ್ದು. ಇದರಿಂದ ಸ್ವಲ್ಪ ತೊಂದರೆಗಳಾಗಬಹುದು ನಿಮಗೆ. ಈ ದಿನ ನೀವು ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಈ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣ ಪ್ರಾರಂಭ ಆಗಲಿ. ನಿಮಗೆ ನೀವು ಹಿಡಿದಂಥ ಎಲ್ಲ ಕಾರ್ಯಗಳು ಕೂಡ ಕೈಗೂಡುತ್ತವೆ. ಧನಸ್ಸು. ಧನುರ್ರಾಶಿಯವರು ಸಾಧಕರು. ಯಾವುದಾದ್ರೂ ಒಂದು ವಿಷಯದಲ್ಲಿ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ. ಇವರು ತಾವು ಮಾಡಿದಂತಹ ಸಾಧನೆಗಳ ಬಗ್ಗೆ, ಘನ ಕಾರ್ಯಗಳ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುವ ಸ್ವಭಾವದವರು. ಈ ಸಂದರ್ಭದಲ್ಲಿ ಇತರರ ತಪ್ಪುಗಳನ್ನು, ಅವರ ಅವಗುಣಗಳನ್ನು ಎತ್ತಿ ತೋರಿಸುವಂತಹ ಉತ್ಸಾಹದಲ್ಲಿರ್ತಾರೆ. ಇವರ ಮಾತುಗಳು ಅವಸರವಾಗಿ ಬಂದರೂ ಕೂಡ ಸ್ಪಷ್ಟವಾಗಿರುತ್ತವೆ. ಇದರಿಂದ ಇವರ ಮಾತಿನಿಂದ ಅಪಾರ್ಥಗಳು ಆಗುವಂತಹ ಸಂಭವ ಇದೆ. ಏಕೆಂದರೆ ಜಗತ್ತಿನಲ್ಲಿ ನಿಮ್ಮ ಮಾತುಗಳನ್ನು ಆಲಿಸುವಂತಹ ಮಂದಿ ಆ ಮಾತಿನ ಒಳಾರ್ಥವನ್ನು, ಅದರಲ್ಲಿ ಅಡಗಿರುವಂತಹ ಸತ್ಯ ಸತ್ಯತೆಯನ್ನು ಅರಿಯರು. ಅವರಿಗೆ ಎಂತಹ ಸ್ವಭಾವ ಇದೆ ಎಂದರೆ ರೀಡಿಂಗ್ ಇನ್ ಬಿಟ್ವೀನ್ ಲೈನ್ಸ್ ಅಂತಾರಲ್ಲ, ಅಂಥ ಜಾಯಮಾನ್ದವರು. ಒಂದು ವಾಕ್ಯಕ್ಕೆ ಒಂದು ಅಥವಾ ಎರಡು ಅರ್ಥ ಇದ್ದರೆ ಇವರಿಗೆ ಯಾರಿಗೂ ಕಾಣದಂತಹ ಮೂರನೇ ಅರ್ಥ ಇರುತ್ತೆ. ಊಹಾತ್ಮಕವಾಗಿ ಯೋಚಿಸ್ತಾರೆ. ಇಂತಹ ಮಂದಿಯ ಬಗ್ಗೆ ಈ ದಿನ ಕಾಳಜಿ ವಹಿಸಬೇಕಾಗಿದೆ. ಅವರ ಮಾತನ್ನು ಆರಂಭಿಸುವಾಗ ಅವರ ಇಂಟೆನ್ಸಿಟಿಯ ಬಗ್ಗೆ ನೋಡಿ ಪ್ರತಿಯಾಗಿ ಮಾತುಗಳನ್ನು ಆಡಬೇಕಾಗಿದೆ. ತಿಂದು ಗಾದಿಯ ಮೇಲೆ ಬಂದು ಗುರು ಬೀಳುವಂತೆ ಬಂದ ಪ್ರಸ್ತಾಪಕ್ಕೊದಗಿದರೆ ಆ ಮಾತು ನೊಂದನೆನ್ನಬಹುದು ಸರ್ವಜ್ಞ. ಅಂದರೆ ಗುರುವು ಊಟ ಮಾಡಿ ಬಂದು ಗಾದಿಯ ಮೇಲೆ ಮಲಗಿಕೊಳ್ಳುವಂತೆ ಮಾತಿನ ಪ್ರಸಂಗ ನಡೆದಾಗ ಆ ಪ್ರಸಂಗಕ್ಕೆ ಅನುಸರಿಸಿ ಯೋಗ್ಯವಾದ ಒಂದು ಮಾತನ್ನು ಆಡಿದರೂ ಸಾಕು, ಅದು ಉಳಿದ ಸಾವಿರ ಮಾತಿಗೆ ಸರಿಯಾಗುವುದು. ಅದೇ ರೀತಿ ಹಲವರಿಗೆ ಉಪಕಾರಿಯಾಗಿರುವಂತಹ ಧನುರಾಶಿಯವರಿಗೆ ಇತರರಿಗೆ ಉಪಕಾರ ಮಾಡಲು ಸ್ನೇಹಿತರ ಸಹಕಾರ ದೊರೆಯುತ್ತೆ. ಸ್ಥಿರ ಆಸ್ತಿ ಖರೀದಿ ಆಗುವಂತಹ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದಂತಹ ಹಣಕಾಸಿನ ಸೌಲಭ್ಯ ಯಾವುದೋ ಮೂಲದಿಂದ ಸಿಗಲಿದೆ. ಎಲ್ಲ ರೀತಿಯಿಂದಲೂ ಉತ್ತಮ ಫಲವನ್ನು ನಿರೀಕ್ಷಿಸಬಹುದು. ಹಿರಿಯರು ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಈ ದಿನ ನೀವು ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪಠಿಸಿ, ಇಲ್ಲದಿದ್ದರೆ ಕೇಳಿಸಿಕೊಳ್ಳಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ಆ ದಿಕ್ಕಿನಿಂದ ನಿಮ್ಮ ಪ್ರಯಾಣ ಆರಂಭಿಸಿ, ನಿಮಗೆ ಶುಭವಾಗುತ್ತೆ. ಮಕರ ರಾಶಿ. ಕೆಲವರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವು ಕಾರ್ಯಗಳು ಸಿದ್ಧಿಸಲ್ಲ. ಮತ್ತು ಕೆಲವರು ಎಫರ್ಟ್ ಹಾಕೋದೇ ಇಲ್ಲ, ಆದರೂ ಕೆಲಸಗಳು ಪೂರ್ಣವಾಗುತ್ತೆ. ಸರ್ಕಾರಿ ಕೆಲಸ ಬೇಕೆಂದು ಹಗಲು ಇರುಳು ಓಡಾಡಿದರೂ ಪ್ರಯತ್ನಗಳನ್ನು ಪಟ್ಟರೂ ಕೂಡ ಸಿಗಲ್ಲ. ಕೆಲವರಿಗೆ ಬೇಡ ಅಂದರೂ ಇಂತಹ ಉದ್ಯೋಗಗಳು ಅರಸಿ ಬರಬಹುದು. ಜಗತ್ತಿನ ನಿಯಮವೇ ಹೀಗೆ. ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ. ಅದರಂತೆ ಮಕರ ರಾಶಿಯವರು ಈ ದಿನ ಪ್ರಾಮಾಣಿಕ ಪ್ರಯತ್ನ ಮಾಡಿದರೂ ಕೂಡ ಹಿಡಿದ ಕೆಲಸಗಳಾಗ್ತಾ ಇಲ್ಲ ಎಂಬಂತಹ ಕೂಗು ಆರ್ತನಾದ ಇದ್ದೇ ಇದೆ. ಇದಕ್ಕೆ ಕಾರಣಗಳನ್ನು ಕಂಡುಹಿಡಿಯಲು ಪೋಸ್ಟ್ಮಾರ್ಟಮ್ ಮಾಡಬೇಕಾಗಿದೆ. ಯಾವ ಕ್ರಮಗಳನ್ನು ಕೈಗೊಂಡರೆ ಕೆಲಸ ಆಗುತ್ತದೆ ಎಂದು ಯೋಚಿಸಬೇಡಿ. ಬದಲಿಗೆ ಯಾವ ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ಈ ಕೆಲಸ ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. Thinking in other way round ಆಗಬೇಕಾಗಿದೆ. ಇದರಿಂದ ಮುಂದೆ ಈ ರೀತಿಯ ತಪ್ಪುಗಳು ಆಗದಂತೆ ಎಚ್ಚರಿಕೆ ಮುನ್ನೆಚ್ಚರಿಕೆಯನ್ನು ವಹಿಸಬಹುದಾಗಿದೆ. ಈ ಅಂಶವನ್ನು ಮಕರ ರಾಶಿಯವರು ತಿಳಿಯಬೇಕಾಗಿದೆ. ಕೆಲವೊಮ್ಮೆ ನಿಮಗೆ ಬರುವಂತಹ ಓವರ್ ಕಾನ್ಫಿಡೆನ್ಸ್ ಸ್ವಭಾವವನ್ನು ಬಿಡಲೇಬೇಕಾಗಿದೆ. ನಿಮಗೆ ಇಂದು ಬೇಕಾಗಿರುವುದು ಓನ್ಲಿ ತ್ರೀ ವರ್ಡ್ಸ್ ಅಷ್ಟೇ. ಅವು ಡಿಸೈಡ್, ಕಮಿಟ್ ಆ್ಯಂಡ್ ಸಕ್ಸೀಡ್. ಈ ದಿನ ಪತಿ ಪತ್ನಿಯರಲ್ಲಿ ಸ್ವಲ್ಪ ಮಟ್ಟಿನ ಜಗಳ ಆಗಬಹುದು, ಸಂಗಾತಿಗಳಲ್ಲಿ ವೈಮನಸ್ಯ ಉಂಟಾಗಬಹುದು, ಕಚೇರಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ವಾತಾವರಣ ಇರಬಹುದು, ಬಸ್ ಹತ್ತಿದಾಗ ಕಿರಿಕಿರಿ ಇರಬಹುದು. ಹೀಗೆ ಇವತ್ತಿನ ದಿನದಲ್ಲಿ ನಿಮಗೆ ಸ್ವಲ್ಪ ಮಾನಸಿಕ ಒತ್ತಡ ಇರೋದ್ರಿಂದ ನಿಮಗೆ ಇಷ್ಟವಾದಂತಹ ಆಟವನ್ನಾಡಿ, ಸಂಗೀತವನ್ನು ಕೇಳಿ, ಸ್ನೇಹಿತರೊಂದಿಗೆ ಹರಟೆ ಹೊಡೀರಿ, ಕುಟುಂಬದಲ್ಲಿನ ಹಿರಿಯರೊಂದಿಗೆ ಕೆಲ ಹೊತ್ತು ಮಾತನಾಡಿ, ಅವರ ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ನೀವು ಒಂದು ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ಳಿ, ಕಂಪ್ಯಾರಿಟಿವ್ ಸ್ಟಡಿ ಮಾಡಿ, ಮಕ್ಕಳಿಗೆ ಈ ಬಗ್ಗೆ ಉಪದೇಶ ಮಾಡಿ. ಆದರೆ ದೇವಾಲಯಕ್ಕೆ ಹೋಗಿ ಒಂದು ಅರ್ಚನೆ ಅಷ್ಟೋತ್ತರ ಮಾಡಿಸೋದನ್ನು ಮಾತ್ರ ಮರಿಬೇಡಿ. ಯಾಕೆಂದರೆ ಭಗವಂತ ನಿಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ ಈ ದಿನ. ಇದರಿಂದ ನಿಮಗೆ ಈ ದಿನ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ನೈಋತ್ಯ ಆಗಿರೋದ್ರಿಂದ ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಿ, ನಿಮಗೆ ಶುಭವಾಗುತ್ತೆ.
ಕುಂಭರಾಶಿ. ಜನ್ಮ ಸಾವಿರ ಬರಲಿ ನಷ್ಟವದರಿಂದೇನು, ಕರ್ಮ ಸಾವಿರವಿರಲಿ ಕಷ್ಟ ನಿನಗೇನು, ಬ್ರಹ್ಮ ಹೃದಯದಿ ನಿಲ್ಲೆ ಮಾಯೆಯಂಗೈದೊಡೆಂ ಇಮ್ಮಿದಳ ಸರಸವದು ಮಂಕುತಿಮ್ಮ. ಅಂದರೆ ಸಾವಿರಾರು ಜನ್ಮಗಳನ್ನು ನಾವು ಎತ್ತಬೇಕಾದರೂ ಅದರಿಂದ ನಮಗೇನೂ ನಷ್ಟವಿಲ್ಲ. ಅಂತೆಯೇ ಸಾವಿರಾರು ಕರ್ಮಗಳನ್ನು ನಾವು ಮಾಡಬೇಕಾದರೂ ಕೂಡ ಅದರಲ್ಲಿ ಕಷ್ಟವೂ ಇಲ್ಲ. ನಮ್ಮ ಹೃದಯದಲ್ಲಿ ಇರುವಂತಹ ಬ್ರಹ್ಮಲೀಲೆ ಎನ್ನುವುದು ಮನವರಿಕೆಯಾದಲ್ಲಿ ಮಾಯೆ ಏನು ಮಾಡಿದರೆ ಏನಂತೆ, ಇದು ಸುಂದರಿಯಾದ ಇನಿಯಳು ಮಾಡುವಂತಹ ಸರಸವಷ್ಟೇ ಎಂದಿದ್ದಾರೆ ಡಿ ವಿ ಜಿಯವರು. ಇದರಂತೆ ಕುಂಭರಾಶಿಯವರು ಜೀವನದಲ್ಲಿ ನಿಮಗೆ ಆದದ್ದೆಲ್ಲವೂ ದೈವ ನಿಯಾಮಕವೆಂದು ತಿಳಿಯಬೇಕು. ಇದರಿಂದ ನಿಮಗೆ ಆಗಿರುವಂತಹ ನೋವು, ನಲಿವು, ಸುಖ, ದುಃಖ, ಕಷ್ಟ, ನಷ್ಟ, ಕೀರ್ತಿ, ಅಪಕೀರ್ತಿ ಇವೆಲ್ಲವೂ ಭಗವಂತನ ಪ್ಲಾನ್ ಪ್ರಕಾರವೇ ನಡೆದಿದೆ ಎಂದು ಪರಿಭಾವಿಸಬೇಕಾಗಿದೆ. ಆದದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು, ಮುಂದೆ ಆಗಲಿರುವುದೆಲ್ಲ ಒಳಿತಿಗೆ ಆಗುತ್ತಿದೆ ಎಂದು ನಿಮ್ಮನ್ನು ನೀವು ಸಮಾಧಾನಪಡಿಸಿಕೊಳ್ಳಬೇಕಾಗಿದೆ. ಅಲ್ಲದೆ ಅಮೆರಿಕಾದಲ್ಲಿ ಜನಪ್ರಿಯವಾದಂಥ ಮಾತೊಂದಿದೆ, the pain you feel today will be the strength you feel tomorrow. ಅದರಂತೆ ನಿಮ್ಮ ಕಷ್ಟಗಳು ಪರಿಹಾರವಾಗಿ ಸುಖ ಜೀವನದ ಹೊಸ್ತಿಲಲ್ಲಿದ್ದೀರಿ, ಸ್ವಲ್ಪ ಹೊಸ್ತಿಲು ದಾಟಬೇಕಷ್ಟೇ. ಅದಕ್ಕಾಗಿ ವಿಶೇಷ ತಯಾರಿ ಬೇಕಾಗಿಲ್ಲ. ದೃಢ ಸಂಕಲ್ಪ, ದಾಟುವೆನೆಂಬ ಆತ್ಮವಿಶ್ವಾಸ ಇದ್ದರೆ ಅಷ್ಟೇ ಸಾಕು. ಆದಷ್ಟು ಬೇಗ ಸುಖದ ಮನೆಯನ್ನು ಸೇರಿಕೊಳ್ತೀರಿ. ಈಗ ನೀವು ಅಂದುಕೊಂಡಿರುವಂತೆ ಎಲ್ಲವೂ ಆಗ್ತಾ ಇದೆ, ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಇದೆ. ಈ ದಿನ ಬರಲೆಂದು ಭಗವಂತನನ್ನು ಪ್ರಾರ್ಥನೆ ಮಾಡಿ. ನಂಬು ನಾರಾಯಣನ ನಂಬು ನರಹರಿಯೇ, ನಂಬಿದ ಭಕ್ತರ ಕುಟುಂಬ ಸಾರಥಿಯ ಎಂದು ಕನಕದಾಸರು ಹೇಳುವಂತೆ ಭಕ್ತಿ ಮಾರ್ಗವನ್ನು ಅನುಸರಿಸಬೇಕಾಗಿದೆ. ಈ ದಿನ ಸೌಖ್ಯವಾಗಿರುವಂತಹ ದಿನ. ಮನಸ್ಸಿಗೆ ಯಾವುದೇ ಚಿಂತೆ ದುಗುಡ ಕಾಣಲ್ಲ. ಅವುಗಳನ್ನು ಅಪ್ಪಿತಪ್ಪಿಯೂ ನೀವು ಜ್ಞಾಪಿಸಿಕೊಳ್ಬೇಡಿ. ಭಗವಂತನ ಅನುಗ್ರಹ ನಿಮ್ಮ ಮೇಲಿದೆ. ಈ ದಿನ ಹಿರಿಯರ ಆಶೀರ್ವಾದ ಇದೆ. ಮನೆಯಲ್ಲಿ ಹಿರಿಯರಿದ್ದರೆ ಅವರ ಬೇಕು ಬೇಡಗಳನ್ನು ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಸಾಂತ್ವನದ ಮಾತುಗಳನ್ನು ಹೇಳಿ ಜೀವನದಲ್ಲಿ ಆಶಾವಾದಿಗಳು ಆಗಿರಬೇಕೆಂಬಂತಹ ಸೂತ್ರವನ್ನು ಹೇಳಿಕೊಡಿ. ಈ ದಿನ ನೀವು ಹಿಡಿದ ಎಲ್ಲ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗತ್ತೆ. ಅದಕ್ಕಾಗಿ ಭಗವಂತನ ಸ್ಮರಣೆಯನ್ನು ಮಾಡಿ, ಧ್ಯಾನ ಮಾಡಿ, ನಿಮಗೆ ಶುಭವಾಗತ್ತೆ. ಇಂದಿನ ಅದೃಷ್ಟದ ದಿಕ್ಕು ಈಶಾನ್ಯ ಆಗಿದೆ ನಿಮಗೆ. ಹಾಗಾಗಿ ಈಶಾನ್ಯ ದಿಕ್ಕಿನಿಂದ ನಿಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಿ, ನಿಮಗೆ ಶುಭವಾಗತ್ತೆ. ನೀವು ಹಿಡಿದಂತಹ ಕಾರ್ಯಗಳು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತೆ. ಮೀನರಾಶಿ. ಮಹಾವೈರಾಗ್ಯ ಮೂರ್ತಿಯಾದ ಜನಕ ಮಹಾರಾಜ ವಿದೇಶ ದೇಶಕ್ಕೆ ಅಧಿಪತಿಯಾಗಿ ಮಿಥಿಲಾ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಧರ್ಮದಿಂದ ರಾಜ್ಯಭಾರವನ್ನು ಮಾಡ್ತಾ ಇದ್ದಂತಹ ಕಾಲ. ರಾಜನು ಗುರುಗಳ ಆಶ್ರಯದಲ್ಲಿ ವೇದಾಂತ ಪಾಠವನ್ನು ಕಲಿಯುತ್ತಿದ್ದಾಗ ರಾಜಧಾನಿಯಾದ ಮಿಥಿಲಾ ನಗರಕ್ಕೆ ಬೆಂಕಿ ಬಿದ್ದು ಪ್ರಾಜ್ವಲ್ಯಕಾರವಾಗಿ ಉರಿಯುತ್ತಿದೆ. ಗುರುಗಳು ರಾಜನಿಗೆ ಬೆಂಕಿಯನ್ನು ತೋರಿಸಿ, ರಾಜ, ನಿನ್ನ ರಾಜಧಾನಿಯು ಅಗ್ನಿಗರ್ಭಿತವಾಗಿ ಉರಿಯುತ್ತಿದೆ ನೋಡು ಎಂದರು. ಜನಕರಾಜನು ಶಾಂತವಾಗಿಯೇ ಮಿಥಿಲಾಯಾಮ್ ಪ್ರದೀಪ್ತಾಯಾಮ್ ನಮೇ ಕಿಂಚಿತ್ ಪ್ರದಹ್ಯತಿ, ಮಿಥಿಲಾ ನಗರವು ಹತ್ತಿ ಉರಿಯುತ್ತಿದ್ದರೆ ನನಗೇನು ನಷ್ಟವಾಗಲಿಲ್ಲ ಎಂದು ಪಾಠದ ಕಡೆ ಗಮನ ಹರಿಸಿದ್ರಂತೆ. ಆಗ ಗುರುಗಳು ಹಸನ್ಮುಖರಾಗಿ, ಮಹಾರಾಜ, ನಿನ್ನ ಮನೋಸ್ಥೈರ್ಯವನ್ನು ಪರೀಕ್ಷಿಸಲು ನಾನು ಮಾಯೆಯಿಂದ ಅಗ್ನಿಯನ್ನು ಸೃಷ್ಟಿ ಮಾಡಿದ್ದೆ. ಮಿಥಿಲಾ ನಗರ ಹತ್ತಿ ಉರಿಯುತ್ತಾ ಇಲ್ಲ, ಯಾರಿಗೋ ಪ್ರಾಣಾಪಾಯ ಆಗಿಲ್ಲ. ನನ್ನ ಮಾತು ಕೇಳಿ ನೀನು ಮನೋವಿಕಾರಗೊಳ್ಳುವೆ ಎಂದು ತಿಳಿದಿದ್ದೆ. ನೀನು ಪಕ್ಕಾ ವೈರಾಗ್ಯಮೂರ್ತಿ ಅಂತ ಹೇಳ್ತಾರೆ. ಅದೇ ರೀತಿ ಮೀನರಾಶಿಯವರು ಸಂತೋಷ ಉಕ್ಕಿದಾಗ ಹೆಮ್ಮೆ ಪಡದೆ, ಕಷ್ಟ ಬಂದಾಗ ದುಃಖ ಪಡದೆ ಸದಾ ಏಕರೀತಿಯಿಂದ ಇದ್ದು ಮನಸ್ಥೈರ್ಯ, ನೈತಿಕ ಧರ್ಮವನ್ನು ಕಾಪಾಡಿಕೊಳ್ತಾರೆ.
ಇದು ಒಂದು ರೀತಿಯಲ್ಲಿ ಇವರು ಸ್ಥಿತಪ್ರಜ್ಞರು. ಈ ಗುಣ ನಡತೆಯಿಂದಲೇ ಸಮಾಜ ಇವರನ್ನು ಗೌರವಿಸ್ತಾ ಇದೆ. ನಿಮಗೆ ಅಂತ ಒಂದು ಸ್ಥಾನಮಾನ ಇದೆ. ನಿಮ್ಮ ಮಾತಿಗೆ ನಿಮ್ಮ ಬಂಧು ಬಳಗ ವಲಯದಲ್ಲಿ ಸ್ವಲ್ಪ ಕಿಮ್ಮತ್ತಿದೆ. ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಾದದ್ದು ನಿಮ್ಮ ಕರ್ತವ್ಯ ಆಗಿದೆ. ಈ ದಿನ ಶುಭದಾಯಕವಾದಂತಹ, ಲಾಭದಾಯಕವಾದಂತಹ ದಂಪತಿಗಳಿಗೆ, ಸಂಗಾತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಒಟ್ಟಿನಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಶುಭವಾಗುವಂತಹ ದಿನ ಆಗಿದೆ. ಮನಸ್ಸು ನಿರಾಳವಾಗಿರುತ್ತೆ, ಯಾವುದೇ ಅನ್ನೆಸೆಸರಿ ಚಿಂತೆಗಳಿರಲ್ಲ. ಈ ದಿನ ನೀವಾಯಿತು, ನಿಮ್ಮ ಕೆಲಸವಾಯಿತು ಎನ್ನುವಂತೆ ಇರುವ ಮನಸ್ಸಾಗಬಹುದು. ಮನೆಯಲ್ಲಿ ರುಚಿಯಾದಂತಹ ಅಡಿಗೆ ಮಾಡಿ ಮನೆ ಮಂದಿಯೆಲ್ಲ ಕೂತು ಊಟ ಮಾಡಿ ಮತ್ತಷ್ಟು ಸಂತೃಪ್ತಿ ನಿಮ್ಮದಾಗತ್ತೆ. ಕುಟುಂಬ ಸಮೇತ ದೇವಾಲಯ ದರ್ಶನವನ್ನು ಮಾಡಿ ನಿಮಗೆ ಈ ದಿನ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಈ ಉತ್ತರ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಿ ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಮಿಥುನ ಕರ್ಕಾಟಕ ಎರಡು, ವೃಶ್ಚಿಕ ಕನ್ಯಾ ಮೂರು, ಸಿಂಹ ಐದು, ತುಲಾ ಮಕರ ಏಳು, ಮೇಷ ಕುಂಭ ಎಂಟು, ಮೀನ ಧನಸ್ಸು ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.